ಜಗದೊಳು ಜ್ವಾಕ್ಯಾಗಿರಬೇಕು.
ಅದಕ್ಕ ಯಾಕದ ಕೇಳಿದ್ರೆ ಸಿದ್ದಪ್ಪಣ್ಣ, ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಇನ್ನೊಮ್ಮೆ ಮತ್ತೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಚಂದ ಹಾಡಿಕೆ ಮಾಡಿ ಹೇಳಿಕೆ ಮಾಡಿ ಬಾಳೆ ಜಗದಾಡಿ ಬಾಳೆ ಕುಣದಾಡಿ ಏನೇನೋ ಮಾತಾಡ್ಲಕತ್ತಾರಪ್ಪ ಸಿದ್ದಪ್ಪಣ್ಣ.
ಹಾ ಯಾಕ್ರಿಪ್ಪ? ಸಲ್ಲಿಸುತ್ತ ಹಾ ಹೌದೌದೌದು.
ನಾವ ಯಾಕಪ್ಪ ಅಂತ ಕೇಳಿದ್ರೆ ನಾವು ಪತಿವ್ರತ ಹೆಣ್ಮಕ್ಳದವು, ಒಬ್ಬ ಗಂಡನ ಬಿಟ್ಟರೆ ನಾವು ಮತ್ತೊಬ್ಬರ ನೋಡವ್ರಲ್ಲ ಅಂತಕ್ಕಂಥ ಮಾತ ನಮ್ಮ ಸರಜೋಡಿ ಕಲಾವಂತ ಹೇಳಕತ್ತಾರ.
ಹಾ ಹಾ
ನೀವು ಹಿಂಗಾದ್ರಪ್ಪ ಅಂತಂದ್ರೆ ಜಗತ್ತು ಬಹಳ ಉದ್ಧಾರ ಆಗ್ತೈತಿ.
ಹೌದಾ?
ನೀವ ಒಬ್ಬ ಗಂಡನ ಸಂಗಾಟ ಇದ್ರಿಪ್ಪ ಅಂತಂದ್ರ ಮಳಿ ಆಗೋ ಟೈಮ್ಕ ಮಳಿ ಆಕತಿ, ಬಿಸಿಲು ಬೀಳೋ ಟೈಮ್ಕ ಬಿಸಿಲು ಬೀಳ್ತೈತಿ, ಹೌದಲ್ಲ?
ಹಾ ಹಾ ಬೀಳ್ತೈತಿ. ತಂಡಿ ಹತ್ತೋ ಟೈಮ್ಗೆ ತಂಡಿ ಹತ್ತೈತಿ.
ತಂಡಿ ಹತ್ತೈತಿ.
ಹಾ
ಈಗ ಯಾಕಂದ್ರ ಬಬಲಾದಿ ಮುತ್ಯಾರ ಒಂದು ಮಾತು ಹೇಳ್ಯಾರ, ಹುಟ್ಟ್ಯಾವ ಸಾತಳಿ ಕೊಂಟೈತಿ ಮಳಿ ಬೆಳಿ ಕುತ್ತಿಗೆಗೆ ಬಂತು ಯಪ್ಪ ಪಾಪದ ಸಾಕಳಿ ಅಂದವು.
ಏನಂತ? ನಮ್ಮಪ್ಪ ಬಬಲಾದಿ ಮುತ್ಯ.
ಯಾಕ ಮಾತಂದ?
ಯಾಕ?
ಹೆಣ್ಣು ಮಕ್ಕಳಲ್ಲಿ ಧರ್ಮ ಅನ್ನತಕ್ಕಂಥದ್ದು ಕಡಿಮೆ ಆಗಿ ಹೋಗೈತಿ.
ಹೌದೌದು.
ಗಂಡನ ಮಾತು ಕೇಳುವಂತ ಹೆಣ್ಮಕ್ಳು ಭೂಮಿ ಮ್ಯಾಲ ಬಹಳ ಕಡಿಮೆ ಆಗಿ ಬಿಟ್ಟಾರ.
ಹೌದಾ?
ಗಂಡ ಇರಕ್ಕಾಗಲೇ ಮತ್ತೊಬ್ಬ ನೋಡವ್ರ ಜಗದಾಗ ಬಹಳ ಹೆಚ್ಚಾಗಿ ಬಿಟ್ಟಾರ.
ತುಂಬ್ಯಾರ ತುಂಬ್ಯಾರ.
ಏ ಆದ್ರೆ ಇವತ್ತಿನ ದಿವಸ ಸುಣದೋಳಿ ಅವ್ರು ನಾವು ಪತಿವ್ರತ ಹೆಣ್ಮಕ್ಳು ಅಂತ ಹೇಳತ್ತಾರ ಅಂದ್ರೆ ನನಗೆ ಬಹಳ ಮನಸ್ಸಿಗೆ ಆನಂದ ಆಕತಿ, ಹೌದಲ್ಲ?
ಹೌದಾ? ಹಾ, ನನ್ನ ಮನ್ಸಿಗೆ ಭಾಳ ಆನಂದ ಆಗತ್ತೆ.
ಹೌ
ನಮ್ಮ ಆಕಿನ ಎತ್ಕೊಂಡು ಕುಣದಾಲೇನೋ ಆಗತೈತಿ.
ಅವ್ರ ಪತಿವ್ರತ ನೋಡಿ,
ಹಾ, ಪ್ರತಿ ವರ್ಷ ಧರ್ಮ ನೋಡಿಕ್ಕಿದ್ದ.
ಅವ್ರ ಪತಿವ್ರತ ಧರ್ಮ ನೋಡಿ, ಹೌದಲ್ಲ?
ಹಾ ಹೌದೌದು.
ಹೇಳೋಣ ಮಾತ.
ಏನಂತ?
ಏ ಇವತ್ತ ಯಾವುದೇ ಒಬ್ಬ ನಿಮ್ಮ ಒಬ್ಬ ನಿಮ್ಮ ಅಪ್ಪಿದ್ದ, ನಿಮ್ಮ ಅಪ್ಪನ ತೊಡಿ ಮ್ಯಾಲ ಬೇಕಾದಂತ ಹೆಣ್ಮಕ್ಳು ಬಂದು ಕೂತರು ಸಹಿತ ಅಕ್ಕ ತಾಯಿ ಅಂತಕ್ಕಂಥ ಭಾವನೆ ಬರ್ತಿತ್ತು.
ಹಾ ಹಾ ಅಂತವ್ರದ್ದು ಯಾಕೆ ಹೇಳುದು? ಲಾಲಿ ಹೊತ್ತು ಕೇಳ್ತಾರ ಅವ್ರ.
ನಮ್ಮ ಅಪ್ಪಗಳು ಚಲೋ ಅದಾರ ಕೇಳಿ ಜಗತ್ ಕೆಡಿಸಿದವ್ರು ನೀವು ಅದಿರಿ.
ಹೌದಾ?
ನಮ್ಮ ಅಪ್ಪಗಳು ಮಾತ್ರ ಧರ್ಮ ಹಿಡ್ಕೊಂಡು ಅವ್ರು ಹ್ಯಾಂಗಿರ್ಬೇಕು ಹಂಗೆ ಅದಾರ.
ಹಾ ಇರ್ತಾರ.
ಆದ್ರ ನೀವ
ಹಾ, ಒಂದ್ ಈಟ್ ಹಿಂಗ್ ಹಿಂಗ್ ಮಾಡ್ರಿ.
ನಿಮ್ಮದೇ ನಿಮ್ಮದೇ ಜಗತ್ತು ಕೆಟ್ಟದ ಈಗ, ಹೌದಲ್ಲ?
ಹೌದೌದು. ಹಾ ಹೆಂಗ?
ಅದಕ್ಕೆ ಕೇಳ ಸಿದ್ದಪ್ಪಣ್ಣ, ಒಂದು ಒಬ್ಬ ರಾಜ ಇದ್ದ.
ಏನ್ ಮಾಡಿದ?
ಆ ರಾಜಾಗ ಏನಪ್ಪಾ ಅಂತಕ ಮನೆಯಾಗ ಒಬ್ಬಾಕಿ ಹೆಣ್ತಿದ್ಳು.
ಮಾಡ್ತಿದ್ರ.
ಹೆಂಡತಿ ಸಂಗಟ ಗಂಡ ಇರ್ತಕ್ಕಂಥ ಜೀವನ ಮಾಡ್ಕೋತ ಜಗತ್ತಿನೊಳಗೆ ಏನಪ್ಪಾ ಅಂತ ಕೇಳಿದ್ರ ಜಗದಾಗ ಏಕ ಪತ್ನಿ ವೃತ್ತ ಅಂತ ಹೇಳಿ ನಮ್ಮ ಅಪ್ಪನಿಗೆ ಕರಿತಿದ್ರ.
ಏನ್ ಮಾಡ್ಯಾನು? ಹೌದಾ?
ಅವಾಗ ಒಬ್ಬ ರಾಜಾಗ ಒಂದು ಪ್ರಸಂಗ ಬತ್ತ.
ಏನ್ ಬಂತು?
ಯಾಕಂತ ಕೇಳಿದ್ರ ರಾಜಾಗ ಹೆಣ್ತಿದ್ರು, ಹೆಂಡತಿ ಸಂಗಟ ಬಹಳ ಚಂದ ಜೀವನ ನಡೆಸಿದ್ದ.
ಹಾ ಹೆಂತಿದ್ರು. ಹಾ ಹಾ
ಮತ್ತೊಬ್ಬ ರಾಜಾಗ ಕಷ್ಟ ಬತ್ತು.
ಕಷ್ಟ ಬತ್ತ.
ಎಂತ ಕಷ್ಟ ಬತ್ತಪ್ಪ ಅಂತಂದ್ರ ತನ್ನ ಹೆಂಡತಿಯನ್ನ ಮತ್ತೊಬ್ಬರ ಬಲ್ಲೆ ಕೆಟ್ಟು ಆ ತೀರ್ಥಯಾತ್ರೆಗೆ ಹೋಗುವಂತ ಸಂದರ್ಭ ಬಂತು.
ಎಂತಾದ್ ಬಂದೈತಿ? ಇಟ್ಟು ಹೌದಾ?
ಅವಾಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಮತ್ತೊಬ್ಬ ರಾಜ, ಯಾಕಂದ್ರೆ ಏಕ ಪ ಪತಿ ಏನ ಪತ್ನಿ ವೃತ್ತಸ್ತ ಯಾರಿಗೆ ಕರಿತಿದ್ರು?
ಏನ್ ಮಾಡ್ಯಾನು?
ನಮ್ಮ ಅಪ್ಪಗ ರಾಜ ಕರಿತಿದ್ರು, ಹೌದಲ್ಲ?
ಕರ್ದರ್ ಕರ್ದಲ್ಲ. ಹಾ
ಯಾಕಂದ್ರೆ ಯಾವ ಹೆಣ್ಣು ಮಕ್ಕಳನ್ನ ಎದುರೆತ್ತಿ ನೋಡವಲ್ಲ ಈ ಗಂಡ ಮಗ, ಇವನು ಹತ್ಯಾಕನೇ ಇವತ್ತು ನನ್ನ ಹೆಂಡತಿನ ಬಿಟ್ಟು ಹೋದ್ರ ಬಾಳ ಚಲೋ ಆಕತಿ ಅಂತ ತಿಳ್ಕೊಂಡ ಮತ್ತೊಬ್ಬ ರಾಜ ಏನ್ ಮಾಡಿದಪ್ಪ ಅಂತಗ ತನ್ನ ಹೆಂಡತಿನ ತಂದು ಒಬ್ಬ ಆ ರಾಜ ಏನ್ ನೋಡು, ಒಟ್ಟ ಯಾವ ಹೆಣ್ಮಕ್ಳ ಕಣ್ಣೆತ್ತ ನೋಡ್ತಿರ್ಕಿಲ್ಲ.
ಹೌದು. ಹೋದ್ರ ಹಾ ತಂದು ಹಾ ಅಂತ ರಾಜ ಅಂತ
ಆ ಅಂತ ರಾಜನ ತಕ್ಕ ಬಿಟ್ಟು ಹೋದ್ರು.
ಹೌದಾ?
ಅದು ಟೈಮ್ ಎತ್ತಿ ಏನಪ್ಪಾ ಅಂತ ಕೇಳಿದ್ರ, ಹೊಳ್ಳಿ ತೀರ್ಥಯಾತ್ರೆಗೆ ಹೋದ್ರ ಆರು ವರ್ಷ ಹೊಟ್ಟೆ ಹೊಳ್ಳಿ ಬರುವಂಗಿದ್ರಕ್ಕಿಲ್ಲ.
ಏನಂತ? ಹೌದಾ?
ತೀರ್ಥಯಾತ್ರೆ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಆರು ವರ್ಷ ಕಳಿಬೇಕಾಗಿತ್ತು.
ಹಾ.
ಅವಾಗ ಏನಪ್ಪಾ ಅಂತ ಕೇಳಿದ್ರ ಆರು ವರ್ಷ ಹೆಂಡತಿನ ರಾಜ ಮತ್ತೊಬ್ಬ ರಾಜನ ಕೈಯಾಗ ಬಿಟ್ಟು ಹೋದ.
ಏನಾಗತ್ತಿ? ಹೌದಾ?
ಮತ್ತೊಬ್ಬ ರಾಜನ ಕೈ
ಬಿಟ್ಟು ಹೋದ. ಹಿಂಗ್ ಮಾಡ್ಬೇಡಪ್ಪ. ಹಾ, ರೈಲ್ವೆ ಬಂತು.
ಹೌದಲ್ಲ?
ಹಾ.
ಮತ್ತೊಬ್ಬ ರಾಜನ ಕೈಯೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಬಿಟ್ಟು ಹೋದ.
ಹೋದ.
ಬಿಟ್ಟು ಹೋದ ಕಾಲಕ್ಕ ಆ ಗಂಡ ಏನ್ ಮಾಡ್ತಿದಪ್ಪ, ರಾಜ ಏನ್ ಮಾಡ್ತಿದಪ್ಪ ಅಂತ ಕೇಳಿದ್ರ, ಹೆಣ್ಣು ಮಗಳನ್ನ ಬಿಟ್ಟು ಯಾವ್ದು ಯಾರ ರಾಜನ ಹೆಂಡತಿನ ತನ್ನ ಮನೆಯಾಗ ಇಟ್ಕೊಂಡಿದ್ದ.
ಏನಾಗತ್ತಿ? ಏನ್ ಮಾಡ್ಯಾನು? ಇಟ್ಕೊಂಡಿದ್ದ.
ಒಂದು ವರ್ಷ ಕಳಿತು, ಎರಡು ವರ್ಷ ಕಳಿತು, ಆಕಿನ ತಾಯಿ ತರ ಒಂದು ಅಕ್ಕನ ತರಾನೇ ನೋಡ್ತಿದ್ದ ರಾಜ.
ಹಾ. ಹೌದೌದು.
ಒಂದು ತಾಯಿ ತರ ಅಕ್ಕನ ತರ ಬಾಜುಕ ತನ್ನ ಹೆಂಡತಿನ ಮಲಸ್ಕೊತಿದ್ದ.
ನೋಡ್ತಿದ್ದ.
ಈಚೆ ಕಡೆ ಬಾಜುಕ ಆ ರಾಜನ ಹೆಂಡತಿನ ಮಲಸ್ಕೊತಿದ್ದ. ಕರೆ ಹೊಟ್ಟೆ ಈಕಿನ ಹೊಟ್ಟೆ ಹೊಳ್ಳಿ ನೋಡ್ತಿರ್ಕಿಲ್ಲ.
ಹಾ.
ಈಕೆ ನನ್ನ ತಾಯಿನೇ ಅದಾಳ, ಈಕೆ ನಮ್ಮ ಅಕ್ಕನೇ ಅದಾಳ, ಈಕೆ ನಮ್ಮ ತಂಗಿನೇ ಅದಾಳ ಅಂತ ತಿಳ್ಕೊಂಡಿದ್ದ ನಮ್ಮಪ್ಪ.
ಹೌದಾ? ಹೌದಾ?
ಹೊಳ್ಳಿ ಗಂಡ ಬರ್ಬೇಕಾದ್ರ ಆರು ವರ್ಷ ತನಕ ಗಂಡ ಹೊಳ್ಳಿ ಬರುವಂತದ್ದು ಇದ್ರಕ್ಕಿಲ್ಲ.
ಇದ್ದಿರಕ್ಕಿಲ್ಲ.
ಒಂದು ವರ್ಷ ಕಳೀತು, ಎರಡು ವರ್ಷ ಕಳೀತು, ಮೂರು ವರ್ಷ ಕಳೀತು, ನಾಲ್ಕು ವರ್ಷ ಕಳೀತು.
ಕಳಿತು.
ಈಕಿನ ಏನು ತಂಗಿ ಅಕ್ಕನ ಅಂತ ಹೇಳಿ ನೋಡ್ಕೊಂಡಿದ್ ನೋಡ್ ನಮ್ಮ ಅಪ್ಪ.
ಹಾ ಹಾ.
ಈಕೆ ಏನ್ ಮಾಡಕತ್ತಲ್ಲ ಗೊತ್ತನ?
ಏನ್ ಮಾಡ್ಯಾಳು?
ಆ ರಾಜನ ಮೇಲೆ ಮನಸ್ಸು ಮಾಡ್ಲಕತ್ತಲ್ಲ.
ಈಕೆ
ನಮ್ಮ ಅಪ್ಪ ತಿಳ್ಕೊಂಡಿದ್ದ ಅಕ್ಕ ತಂಗಿ ತಾಯಿ ಅಂತ ಹೇಳಿ ನೀವೇ ಅಂತ ಮನಸ್ಸು ಮಾಡವ್ರು ನೀವು.
ಹಾ ಹಾ. ಹೌದಾ?
ಯಾಕಂದ್ರ ಆ ರಾಜ ಚಲೋ ಅದನ ಅಂತೇಳಿ ಯಾರ ಕೈಯಾಗಪ್ಪ ಅಂತ ರಾಜನ ಕೈ ಕೊಟ್ಟ ರಾಜ ಚಲೋ ತಂಗಿ ನೋಡ್ಕೊಳಕತ್ತಿದ್ದ.
ಹಾ. ಹೌದೌದು.
ಅವಾಗ ಕೈ ಮುಗಿದು ಹೇಳ್ತಾನ ರಾಜ, ನೋಡು ಇಲ್ಲಿರ್ತಕ್ಕಂಥ ಪ್ರಜೆಗಳನ್ನ ಕಾಯವನ ನಾ ಒಬ್ಬನೇ, ನನ್ನ ಹೆಂಡತಿನ ಬಿಟ್ರ ಮತ್ತೊಬ್ಬ ಹೆಣ್ಮಕ್ಳನ್ನ ನೋಡೋವಲ್ಲ ತಂಗಿ, ನನ್ನ ಮೇಲೆ ನೀ ಮನಸ್ಸು ಮಾಡ್ಲಕ್ ಹೋಗ್ಬೇಡ, ನಿನ್ನ ಗಂಡ ಆರಲ್ಲ ಹನ್ನೆರಡು ವರ್ಷ ಕಳೆದು ಬಂದ್ರ ಸಹಿತ ಅವನಿಗೆ ನಿನಗೆ ಒಪ್ಪಿಸ್ತಾನಂತ ನಮ್ಮ ರಾಜ ಮಾತು ಕೊಟ್ಟನ.
ಏನಂತ? ಹೌದೌದು. ಹಾ ಹಾ. ಹಾ. ಹೌದಾ?
ಹೆಣ್ಮಗಳಿಗೆ ಮಾತು ಕೊಟ್ಟನ.
ಕೊಟ್ಟಾನ.
ಹೆಣ್ಮಗಳ ಮಾತು ಕೊಟ್ಟಂಗನ ಆ ಮನಸ್ಸು ಏನು ಮಾಡಕತ್ತೀವಿ ನೋಡಿ, ಆ ಹೆಣ್ಮಗಳ ಆ ಮ ಹೆಣ್ಮಗಳ ಮನಸ್ಸವನ್ನ ಚೇಂಜ್ ಮಾಡಿ ಮತ್ತೊಬ್ಬರ ಗಂಡ ಮೇಲೆ ಮನಸ್ಸು ಮಾಡಬೇಡ ಅಂತಕ್ಕಂಥ ಮಾತು ಬುದ್ಧಿ ರೀತಿ ಹೇಳಿ ಇವು ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ ಹೆಂಡತಿ ಆಗಿರ್ತಕ್ಕಂಥಕ್ಕಿನ ಆ ಯಾರನ್ನೋ ಮತ್ತೊಬ್ಬನ ಹೆಂಡತಿ ಆಗಿರ್ತಕ್ಕಂಥಕ್ಕಿನ ಒಯ್ದ ರಾಜಾಗ ಒಪ್ಪಿಸಿ ಜಗತ್ತಿನೊಳಗೆ ಏನಪ್ಪಾ ಅಂತ ಕೇಳಿದ ಯಾವ ಕಲ್ಮಶ ಇರ್ತಕ್ಕಂಥ ಜಗತ್ತಿನೊಳಗೆ ರಾಜ ಅಂತೇಳಿ ನಮ್ಮ ಅಪ್ಪ ಅನ್ಸ್ಕೊಂಡಾನ.
ಹಾ. ಹೆಣ್ಮಗಳ ಹಾ. ಹೇಳಿ ಹಾ. ಏನ್ ಮಾಡ್ಯಾನು? ಹಾ. ಹಾ. ಹೌದಾ?
ಹೌದಲ್ಲ?
ಹಾ.
ನಿಮ್ಮ ಅವ್ವಗಳು ಮಾತ್ರ ನೀವು ಅದನ್ನೇ ಮಾಡವ್ರು, ನೀವು ಚಲೋ ಅದಾನ ಅಂತೇಳಿ ಬಿಟ್ಟು ಹೋದ್ರು ನಿಮ್ಮ ಅವ್ವಗಳು ಅದನ್ನೇ ಮಾಡ್ಯಾರ ಕರೆ.
ಹಾ ಹಾ, ಇವ್ರು ಅವ್ರ ಇವ್ರ ಹಾ. ಹಾ.
ನಮ್ಮಪ್ಪ ತಿದ್ದಿ ಬುದ್ಧಿ ರೀತಿ ಹೇಳಿ ನಿಮ್ಮ ಅವ್ವನ ರೋಟವನ್ನ ಗಟ್ರಕ್ಕೆ ಹೋಗೋದನ್ನ ತಂದು ಹೈವೇಗೆ ಹಚ್ಚನ.
ಹೇಳಿ ಹಚ್ಚಲ್ಲ ಹಚ್ಚಲ್ಲ.
ಹೌದಲ್ಲ?
ಹಾ, ಇವ್ರು ಹಂಗ್ ಮಾಡವ್ರ ಅಲ್ಲಿ ಇವ್ರ ಗಟ್ರಕ್ ಹೋಗೋಂಥದ್ದು ಯಾವ್ಯಾವ ಹಚ್ಚಾರ ಅಲ್ಲಿ, ಯಾವ್ಯಾದಾಗ ಹೋದಾರ ಹೋದ ಗಟ್ರಕ್ ಹೋಗ್ಯಾರ ಇವ್ರು.
ಹೌದಲ್ಲ?
ಹಾ.
ಇರ್ಲಿ ಸಿದ್ದಪ್ಪನ.
ಹೌದೌದು.
ಯಾಕಂತ ಕೇಳಿದ್ರೆ ನಮ್ಮ ಸರ್ಜೋಡಿ ಕಲಾವಂತರ ಇರ್ತಕ್ಕಂಥವ್ರು ಹೇಳ್ರು, ಏ ಇವತ್ತಿನ ದಿವಸ ನಾರಾಯಣ ಶಕ್ತಿದಿಂದ ನನ್ನ ಜಗತ್ತು ಹುಟ್ಟೈತಿ, ನಾರಾಯಣ ಶಕ್ತಿ ಇದ್ರ ನನ್ನ ಜಗತ್ತೈತಿ ಅಂತಕ್ಕಂಥ ಮಾತು ಹೇಳ್ರು.
ಹೇಳ್ಯಾರು. ಹುಟ್ಟೈತಿ. ಹಾ.
ನಾವೊಂದು ಪದ ಹಾಡಿದ್ದೆ ಏನಪ್ಪಾ ಅಂತಂದ್ರ, ವಿಕಲ್ಪ ಶೂನ್ಯದೊಳಗ ದೇವ ಕಲ್ಪದೊಳಗ ಪರಬ್ರಹ್ಮ ಇದ್ದ, ಅವನಿಂದ ಜಗತ್ತು ಸೃಷ್ಟಿ ಆಯ್ತು ಅಂದ ಕೂಡಲೇ ಅವ್ರ ಒಂದು ಮಾತು ಹೇಳ್ತಾರ.
ಏನಂತ? ಗೊತ್ತಾ? ಏನ್ ಹೇಳ್ಯಾರು?
ಏನ ಶೂನ್ಯನ ಪ್ರಭ ಪರಬ್ರಹ್ಮ ಆಗ್ಯಾನೋ, ಏನ ಶೂನ್ಯದೊಳಗೆ ಇದ್ದಾವ ಪರಬ್ರಹ್ಮ ಅಂತ ಕೇಳ್ತಾರ ಅವ್ರು.
ಹಾ ಹಾ. ಹೌದೌದು.
ಹೌದೌದು.
ನಮ್ಮಪ್ಪ ದೇವಕಲ್ಪದೊಳಗ ಏನಪ್ಪಾ ಅಂತ ದೇವಕಲ್ಪದೊಳಗ ಉಕಲ್ಪ ಶೂನ್ಯವನ್ನು ಹೊಂದಿರತಕ್ಕಂತ ಪರಬ್ರಹ್ಮ.
ಹಾ. ಹೌದಾ?
ನಿನಗೇನೋ ಅರ್ಥ ಆಗ್ಲಿಲ್ಲ ಅಂದ್ರೆ ಚಂದ ಪುರಾಣ ಓದ್ಕೊನಿ.
ಹೌದೌದು.
ಸ್ಕಂದ ಪುರಾಣ ಭಾಗ ಎರಡ ಪಂಡರನಾಥಾಚಾರ್ಯ ಗಲ್ಗಲವ್ರು ಬರೆದಿರ್ತಕ್ಕಂಥ ಪುರಾಣ ಬುಕ್ಕ.
ಬುಕ್ಕ. ಹಾ.
ಹೌದಲ್ಲ?
ಹಾ.
ಚಂದಾಗ ಓದ್ಕೊಂಡು ನನಗೆ ಬಂದು ಆಮೇಲೆ ಬಂದ ಮಾತಾಡು.
ಹೌದೌದೌದು.
ಹೌದಲ್ಲ?
ಹಾ.
ಯಾಕಂತ ಕೇಳಿದ ಪರಬ್ರಹ್ಮ ಆಗಿರ್ತಕ್ಕಂಥ ಎಲ್ಲಾ ರೂಪಗಳನ್ನ ತೊಟ್ಟಾನ.
ತೊಟ್ಟು.
ಪರಮಾತ್ಮ ಏನಪ್ಪ ಪರಬ್ರಹ್ಮನ ರೂಪೇ ಪರಮಾತ್ಮ ಆಗ್ಯಾನ.
ಆಗ್ಯಾನು.
ಯಾವಪ್ಪ ಅಂತ ಕೇಳಿದ ನೀರ ನಿರಂಕಾರದೊಳಗೆ ಇದ್ದವನು ಅವನೇ, ಸಕಾರದೊಳಗೆ ಇದ್ದವನು ಅವನೇ.
ಹಾ. ಅವನೇ.
ಯಾಕಪ್ಪ ಅಂತ ಕೇಳಿದ್ರೆ ಆ ಪರಮಾತ್ಮ ಇಲ್ಲ ಅಂದ್ರೆ ಈ ಜಗತ್ತವೇ ಇಲ್ಲ.
ಇಲ್ಲ.
ಪರಮಾತ್ಮ ಇದ್ರೆ ಈ ಜಗತ್ತೈತಿ, ನಮ್ಮಪ್ಪ ಇರ್ಲಿಲ್ಲ ಅಂದ್ರೆ ಈ ಜಗತ್ತ ಇಲ್ಲ.
ಇಲ್ಲ.
ಅವನಿಂದ ಮುಂದೆ ಏನಪ್ಪಾ ಅಂತ ಕೇಳಿದ್ರೆ ಈ ಭೂಲೋಕಕ್ಕೆ ಬೇಕಾಗಿರ್ತಕ್ಕಂಥ ವಾರಕ್ಕೆ ಬೇಕಾಗಿರ್ತಂಥ ಲೋಕದ ಉದ್ಧಾರಕ್ಕಾಗಿ ಏಳು ವಾರಗಳನ್ನ ಸೃಷ್ಟಿ ಮಾಡಿಬಿಟ್ಟವು ನಮ್ಮಪ್ಪ ನನಗೆ.
ಏನಾಗ್ಯಾವು? ಹೌದಾ?
ಹದಿನಾಲ್ಕು ಏನಪ್ಪಾ ಅಂತ ಕೇಳಿದ್ರೆ ಭೂಮಿಯ ಮ್ಯಾಲ ದಶ ದಿಕ್ಕ ಹದಿನಾ ಎಂಟು ಹತ್ತು ದಿಕ್ಕುಗಳದವ.
ಹಾ. ಹೌದಾ?
ಹತ್ತು ದಿಕ್ಕಗಳನ್ನ ಹುಟ್ಟಿಸಿ ಬಿಟ್ಟವ ನಮ್ಮಪ್ಪ ನನೇ.
ನಮ್ಮಪ್ಪ.
ಈ ಭೂಮಿಯ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರ ನಕ್ಷತ್ರಗಳನ್ನ ಹುಟ್ಟಿಸಿದವ ನಮ್ಮಪ್ಪ, ತಿಥಿ ಹುಟ್ಟಿಸಿದವ ನಮ್ಮಪ್ಪ.
ಏನಾಗೈತಿ? ಹೌದೌದು.
ಆ ಏನಪ್ಪಾ ಅಂತ ಕೇಳಿದ್ರೆ ಹಗಲಿ ಆದವ ನಮ್ಮಪ್ಪ, ರಾತ್ರಿ ಆದವ ನಮ್ಮಪ್ಪ.
ನಮ್ಮಪ್ಪ.
ಹಗಲಿ ಆತಪ್ಪ ಅಂತ ಸೂರ್ಯ ಬಂದು, ರಾತ್ರಿ ಆತಪ್ಪ ಅಂತ ಚಂದ್ರಮ ಬರ್ತಾರ.
ಬರ್ತಾನು.
ಇವರೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಗಂಡಿನ ಸ್ವರೂಪ. ಈಗ ಸದ್ಯಕ್ಕೆ ಜಗತ್ತು ನಡೆದಿರುವುದು ಗಂಡಿನಿಂದ.
ಹೌದಾ?
ನಿಮ್ಮ ಹೆಣ್ಣಿನ ಮಕ್ಕಳಿಗೆ ಹೆಚ್ಚಿನವ್ರನ್ನ ಕತ್ತಿ ಈಗ ಸದ್ಯಕ್ಕೆ ಇದ ದಿವಸ ಇದ ಮುಹೂರ್ತಕ್ಕನ ಕಪಲಿ ಕಪಲಮ್ಮ ದೇವಿ ಜಾತ್ರೆ ಇಟ್ಕೋಬೇಕಂತ ನೇಮಿಸ್ಯಾರ ಹಿರಿಯರ.
ಹಾ. ಹಾ. ನಿಮಿಷ ನಿಮಿಷ.
ಈ ನೇಮಿಸಬೇಕಾದ್ರೆ ಒಂದು ಟೈಮ್ ತಗೊಂಡಾರು, ಒಂದು ದಿನ ತಗೊಂಡಾರು.
ಹೌದಾ?
ಇದ ಮುಹೂರ್ತಕ್ಕನ ಇದ ದಿವಸನ ನೇಮಿಸಬೇಕಂತೇಳಿ ಈ ದಿವಸ ಅನ್ನತಕ್ಕಂಥ ಮೊಟ್ಟ ಮೊದಲು ಸೃಷ್ಟಿ ಮಾಡಿ ಬಿಟ್ಟವ್ ನಮ್ಮಪ್ಪ.
ಹೇಳಿ.
ಅದನ್ನು ಹೆಣ್ಣು ಕೆಚ್ಚ ಕೆಚ್ಚ ಅನ್ನಕತ್ತಿ ನಿಮ್ಮ ದೇವಿದಿಂದ ಜಗತ್ತಿನಾಗ ಹುಟ್ಟಿರ್ತಕ್ಕಂಥ ಏನ್ ಉಳ್ದತಿ?
ಹಾ. ಏನ್ ತೂಸು ಹುಟ್ಟೈತೋ ಕೂಸು ಹುಟ್ಟೈತೋ ಕೂಸು ಹುಟ್ಟೈತೆ ಅಂತ ಅವ್ರಿಗೆ.
ಅವ ಒಂದು ಮಾತು ಹೇಳ್ರ ಅವ್ರ ಕುಬಸ ಮಾಡಿಸ್ಕೊಳ್ಳೋವಾಗ ಹೆಂಗ ಕೊಡ್ತಾರ ನೋಡು ಅಂತ ನೀ ಅಂದಿ.
ಏನಂತ? ಅಣ್ಣ, ನಮ್ಮಕ್ಕಿ ನಮ್ಮಕ್ಕಿಂತ ನಿಮ್ಮಕ್ಕಿ ಭಾಳ ಇದಾಗೈತಿ.
ಏನಂತಾರ ಗೊತ್ತನವ್ರ?
ನೀ ಯಾಕೆ ಬಂದು ಕೂತಿ ಮಕ್ಕಳ್ದಾಗತ್ತ ಮಾಡಿದವ?
ನೀ ಯಾಕೆ ಬಂದು ಕೂತಿ ಬಗಲ್ದಾಗ, ನೀ ಏನು ಬಸರಿದ್ದೇನಂತ?
ನಾ ಮಾಡಿದವನಲ್ಲ, ನಾ ಮಕ್ಕಳ್ದಾಗ ಕುಂದ್ರ ನಾ ಏನ್ ಮಾಡ್ಲೆ?
ಯಾರಿಗೇನತ್ತೀನೋ ಏನಿದ
ನಮ್ಮಕ್ಕಿ ಇದು, ನಮ್ಮಕ್ಕಿ, ನಿಮ್ಮಕ್ಕಿ ಅಲ್ಲ, ನಮ್ಮಕ್ಕಿ.
ಹೌದಲ್ಲ?
ಹಾ.
ಹಂಗಲ್ಲ, ಅದಕ್ಕೆ ಹೇಳ್ಯಾರ ಮಾತಿಗೆ ಮಾತು ಬೆಳೆದ್ರ ಜಗಳಕ್ಕೆ ಮೂಲ ಆಗತ್ತಾವ ಅಂತ ಹೇಳ್ಯಾರ.
ಹಾ. ಏನಂತ? ಹೌದಾ?
ಮಾತಿಗೆ ಮಾತು ಮತ್ತೆ ಸಲಿಕ್ಕೆ ಅಲ್ಲಿ ವಿಧಿ ಬಂದ ಆತಿ ಹೊತ್ತು ಸರ್ವಜ್ಞ ಅಂತ ಹೇಳ್ಯಾರ.
ಹೌದೌದು.
ನೀವು ಒಂದ್ ಮಾತಾಡ್ರ ಹತ್ತು ಮಾತಾಡುವಂತ ಕೆಪಾಸಿಟಿ ನಮ್ಮೊಳಗು ಐತಿ. ತಲೆಯಾಗ ಮೊದಲು ಜ್ಞಾನ ಇರ್ಲಿ.
ಇರ್ಲಿ ಇರ್ಲಿ.
ಹೌದಲ್ಲ?
ಮತ್ತೆ ಅದ್ಯಾಕೆ ಬಂದು ಕೂತಿ? ನೀ ಬಸರಿದ್ದನ?
ಇಲ್ಲ
ನಾ ಮಾಡಿದಾಗ ಬಸರಾಗಿದ್ದು, ನಾ ಮಾಡಲ್ಲ ಬಸರಾಗಿದ್ದು.
ಏ ಗಪ್ಪು, ಏನ್ ಮಾತಾಡತ್ತಿ ಏನ್ ಸಭದಾಗ?
ಹಾ. ಅಲ್ಲಲ್ಲ, ಮತ್ತೆ ಮಾತು ಮಾತಾಡೋ ಮಾತು ನೋಡೋರು.
ಈಗ ಕೇಳ, ನನ್ನ ಬಾಜುಕ ನೀ ಯಾಕೆ ಬಂದು ಕೂತಿ, ನೀ ಏನು ಬಸರಿದ್ದೇನ ಅಂತಕ್ಕಂತ ಮಾತು ಕೇಳ್ತಾರ.
ಹಾ. ಹಾ. ಹೌದಾ?
ನಿನಗೊಂದು ಮಾತು ಹೇಳ್ತಾನೆ ಕೇಳಣ.
ಹೆಂಗ?
ನಾ ನಿನ್ನ ಬಾಜುಕ ಬಂದ ಕುಂಡ್ರಲಿಕ್ಕೆ ಹುಡುಗ ನೀ ಕಪಟಿಸಿದ್ದನ, ನೀ ಆಚೆ ಕಡೆ ಯಾರು
ಹಾ. ಇಲ್ಲಿ ನಮ್ಮ ಗದಿಯವನ
ಬಾಜುಕ್ ನೀ ಕುಂಡ್ರಲಿಲ್ಲ ಅಂದ್ರೆ ಆಕಿ ಕಿಮ್ಮತ್ತಿಲ್ಲ.
ಹಾ ಹಾ.
ಆಕೆಗೆ ನೀ ಬಾಜುಕ್ ಕೂತ್ರನ ಆಕಿ ಕಿಮ್ಮತ್ತೈತಿ.
ಹೌದಾ?
ಮತ್ತ ನೀನೇ ಬಾಜುಕ್ ಇಲ್ಲ ಅಂದ್ರೆ ಆಕಿಗೆ ಯಾರು ಕಿಮ್ಮತ್ ಕೊಡ್ತಾರು?
ಯಾರು
ಯಾರೋ ಏನೋ ಮಾಡ್ರು ಏನೋ ಆತದಾಗ ಕತಿ.
ಹಂಗ ಬೇಡ, ಹೌದಿಲ್ಲ?
ಹಾ ಹಾ ಹೌದಾ?
ಅದಕ್ಕಾಗಿ ಸಿದ್ದಪ್ಪಣ್ಣ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ. ಮೂವತ್ತ ಕಲ್ಪದೊಳಗೆ ಬ್ರಹ್ಮದೇವರಿದ್ದ.
ಹಾ
ಆ ಏನಪ್ಪ ಅಂದ್ರೆ ಮೂವತ್ತು ಕಲ್ಪಕ್ಕೆ ಬ್ರಹ್ಮದೇವ್ರಿಗೆ ಒಂದು ಮಾಸ ಆದ್ರೆ ಹದಿನೈದು ಕಲ್ಪಕ್ಕೆ ಒಂದು ಹುಣ್ಣಿಮೆ ಆಗ್ಯದ.
ಆಗೈತಿ.
ಒಂದು ಕಲ್ಪ ಕಳಿಬೇಕಾದ್ರೆ ಐದು ಸಾವಿರ ವರ್ಷ ಕಳೆದಾಗ ಒಂದು ಕಲ್ಪ ಆಗೇತಿ.
ಆಗೈತಿ. ಹಾ
ಅಂತ ಎಟ್ಟಪ್ಪ ಅಂತ ಕೇಳಿದ್ರೆ ಮೂವತ್ತು ಕಲ್ಪದಾಗ ನಮ್ಮ ಬ್ರಹ್ಮದೇವರ ಅದಾನ.
ಅದಾನು.
ಮೂವತ್ತು ಕಲ್ಪಕ್ಕೊಂದು ಅಮಾಸೆ ಆಗೈತಿ, ಹದಿನೈದು ಕಲ್ಪಕ್ಕೊಂದು ಹುಣ್ಣಿಮೆ ಆಗೈತಿ.
ಹಾ
ನಿಮ್ಮ ದೇವಿ ಅದಾಳ ಅದಾಳ ಅಂತಕ್ಕಂಥ ಮಾತು ಹೇಳಕತ್ತೀರಿ. ನಿಮ್ಮ ದೇವಿ ಎಟ್ಟು ಕಲ್ಪದಾಗ ಅದಾಳು
ಎಷ್ಟು ಕಲ್ಪಕ್ಕೊಂದು ನಮಾಜ್ ಆಗೈತಿ, ಎಷ್ಟು ಕಲ್ಪಕ್ಕೊಂದು ಹುಣ್ಣಿಮೆ ಆಗೈತಿ.
ಮುಂದಿನ ಪಾಳೆ ಕೇಳ್ರಿ, ಹಾಡ್ರಿ ಅಂತಕ್ಕಂಥ ಮಾತು ಸರ್ಜೋಡ ಕಲವಂತರಿಗೆ ಹೇಳಿ.
ಹಾ ಹೇಳಿ.
ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ದೈವ ಕೊಂಚವಂತ ಅವಶ್ಯಕತೆ ಏನೂ ಇಲ್ಲ, ಹೌದಲ್ಲ?
ಏನೇನಿಲ್ಲ. ಹಾ
ಒಂದು ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರ್ಜೋಡ ಕಲವಂತರಿಗೆ ಪಾಳೆ ಕೊಡೋನು.
ಕೊಡೋಣ.
ಅದಕ್ಕಿಂತ ಪೂರ್ವದೊಳಗೆ ಒಂದು ಘರ್ಷಣೆ ಕೇಳೋನು.
ಹಾ ಹೆಂಗ್ರಿಪ್ಪ?
ಹೆಂಗಪ್ಪ ಅಂತ ಕೇಳಿದ್ರ, ಈ ಭೂಮಿಯ ಮ್ಯಾಲ ಒಬ್ಬಕ್ಕೆ ದೇವಿ ಗುಡಿ ಐತಿ, ಒಬ್ಬಕ್ಕೆ ದೇವಿಯ ಗುಡಿ ಐತಿ.
ಹಾ ಗುಡಿ ಐತಿ.
ಆ ದೇವಿಗೆ ಹೋಗಿ ದರ್ಶನ ಪಡ್ಕೊಂಡ್ರ, ಆ ದೇವಿಗೆ ಹೋಗಿ ಬರೀ ದರ್ಶನ ಪಡ್ಕೊಂಡ್ರ ಹಿಂದ ಆದದ್ದನ್ನ ಮುಂದ ಆಗುವುದನ್ನ, ಈಗ ಸದ್ಯಕ್ಕ ನಡೆಯುವುದನ್ನ ಹೋಗಿ ಬರೀ ದೇವಿ ದರ್ಶನ ಪಡ್ಕೊಂಡ್ರ ಕನಸಿನ್ಯಾಗ ಬಂದ ಹಿಂದ ಆದದ್ದು ನಡೆಯುವುದು ಮುಂದ ಆಗೋದು ಎಲ್ಲವನ್ನ ಆ ತಾಯಿ ಕನಸಿನಾಗ ಬಂದು ಹೇಳ್ತಾಳೋ.
ಹಾ ಪಡ್ಕೊಂಡ್ರ ಹಾ ಅದು ಸದ್ದ ನಡುವುದನ್ನ ಹಾ ಈಗ ಸದ್ದ ಹಾ ಹೌದೌದು. ಹಾ ಹಾ
ಆ ದೇವಿ ಗುಡಿ ಯಾವುದ, ಎಲ್ಲೈತಿ, ಆಕಿ ಹೆಸರು ಏನ?
ಹೌದೌದು.
ಇದು ಘರ್ಷಣೆ.
ಹಾ ಬರ್ದಪ್ಪ ನಮ್ಮನ್ನು ಕೇಳು.
ಬಂದ್ರೆ ಹೇಳು, ಕೇಳು.
ಹಾ
ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ದೈವ ಕೊಚ್ಚುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಪಾಳೆ ಕೊಡು ನಾವು.
ಸರ್ದೋಡಿ ಕಲಾವಂತರಿಗೆ.